ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಅಂದ ಹಾಗೆ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋದಲ್ಲಿ majjige sambar ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ಹೇಳ್ಕೊಡೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂತಂದರೆ ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ತಡ ಮಾಡೋದು ಬೇಡ, ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗೆ ಮಜ್ಜಿಗೆ ಸಾಂಬಾರಿಗೆ ಏನೆಲ್ಲ ಬೇಕು ಅಂತ ನಾವು ನೋಡೋದಾದರೆ ನೀವು ಇಲ್ಲಿ ನೋಡ್ಬೋದು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಮೆಂತ್ಯನ ನಾನು ಹಾಗೆ ಹುರ್ಕೊಂಡಿದ್ದೀನಿ. ಅದಾದಮೇಲೆ ಸಾಂಬಾರು ಸೊಪ್ಪು, ಹಾಗೆ ಕರ್ಬೇವಿನ ಸೊಪ್ಪು, ಅದಾದಮೇಲೆ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿನೂ ಸಹ ನಾನು ಹಾಗೆ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಹಂಚ ಮೇಲೆ. ಹಾಗೆ ಒಂದು ಪೂರ್ತಿಯಷ್ಟು ಬೆಳ್ಳುಳ್ಳಿ ಬೇಕು, ಹಾಗೆ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಕಪ್ಪಿನಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಅದಾದಮೇಲೆ ಮಜ್ಜಿಗೆ ಸಾಂಬಾರಿಗೆ ಸ್ವಲ್ಪ ಅರಿಶಿನ ಪುಡಿ, ಅದನ್ನ ರುಬ್ಕೊಳ್ಳುವಾಗ ಹಾಕ್ಕೊಂಡ್ರೆ ಸಾಕು. ಅದಾದಮೇಲೆ ನೀವಿಲ್ಲಿ ನೋಡ್ಬೋದು ಒಂದೆರಡು ಇಂಚಿನಷ್ಟು ಶುಂಠಿನ ಸಹ ತೊಗೊಂಡಿದ್ದೀನಿ. ಮಜ್ಜಿಗೆ ಸಾಂಬಾರಿಗೆ ಮೇನ್ ಬೇಕಾಗಿರೋದೇ ಮಜ್ಜಿಗೆ ಅಲ್ವಾ. ಒಂದು ಲೀಟ್ರಷ್ಟು ನಾನು ಮಜ್ಜಿಗೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧದಿಂದ ಮುಕ್ಕಾಲು ಲೀಟ್ರ್ ಆಗುವಷ್ಟು ಗಂಜಿನ ತೊಗೊಂಡಿದ್ದೀನಿ. ಗಂಜಿ ಅಂದರೆ ನಾವು ಅನ್ನ ಬಸಿಯುವಾಗ ಸಿಗುತ್ತಲ್ವ ಅನ್ನ, ಆ ಒಂದು ಗಂಜಿನ. ಈಗ ಸಿಟಿಲಿರೋರೆಲ್ಲ ಕುಕ್ಕರ್ಗೆ ಅಕ್ಕಿ ಹಾಕಿ ನೀವು ಅನ್ನ ಮಾಡೋದ್ರಿಂದ ಗಂಜಿ ಬೇಕೇ ಬೇಕು ಅಂತ ಏನಿಲ್ಲ. ಗಂಜಿ ಇಲ್ಲ ಅಂದರೂ ನಡೆಯುತ್ತೆ, ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಅದನ್ನು ಬಿಟ್ಟು ಮಜ್ಜಿಗೆ ಸಾಂಬಾರನ್ನ ಸಹ ಮಾಡ್ಬೋದು. ಅದು ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಬರೋಣ ಬನ್ನಿ. ನೀವು ಒಂದು ಮಿಕ್ಸಿ ಜಾರನ್ನ ತಗೊಂಡು ತುರಿದು ಇಟ್ಕೊಂಡಿರ್ತಕ್ಕಂತಹ ಕಾಯಿ ತುರಿನ ಹಾಕಿ, ಹಾಗೆ ನಾವು ಇಲ್ಲಿ ಈ ಹಿಂದೆ ನಾನು ನಿಮಗೆ ಏನೇನು ಐಟಮ್ಗಳನ್ನ ತೋರಿಸಿದ್ದೆ ಅದು ಅಷ್ಟೂ ಸಹ ಒಟ್ಟಿಗೆ ಹಾಕಿ ರುಬ್ಕೋಬೋದು, ಏನು ತೊಂದರೆ ಇಲ್ಲ. ಸಪ್ರೇಟಾಗಿ ಏನಾದ್ರು ಈಗ ಮೆಂತೆ ಎಲ್ಲನೂ ಸಪ್ರೇಟಾಗಿ ಪುಡಿ ಮಾಡ್ಕೋಬೇಕಾ ಅನ್ನೋದಾದರೆ ಆ ರೀತಿ ಏನೂ ಇಲ್ಲ. ನೋಡಿ ಇಲ್ಲಿ ಎಲ್ಲ ನುಣ್ಣಗೆ ರುಬ್ಕೊಂಡ್ರೆ ಆಯ್ತು ಅಷ್ಟೇ. ರುಬ್ಬುವಾಗ ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಈ ಇಷ್ಟು ಪದಾರ್ಥಗಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ನೀವೀಗ ನೋಡ್ಬೋದು ಇಷ್ಟು ನುಣ್ಣಗೆ ಪೂರ್ತಿ ನೋಡಿ ಇಲ್ಲಿ ಚೆನ್ನಾಗೆಲ್ಲ ನುಣ್ಣಗಾಗಿದೆ. ಈ ರೀತಿ ರುಬ್ಕೊಳ್ಳಿ. ಅದಾದಮೇಲೆ ನಾವು ಒಂದು ಪಾತ್ರೆನ ತಗೊಳ್ಳೋಣ. ನೀವು ಯಾವ ಒಂದು ಪಾತ್ರೆ ಬೇಕೋ ಆ ಒಂದು ಪಾತ್ರೆನ ತಗೊಳ್ಳಿ. ನಾನಿಲ್ಲಿ ಅಲ್ಯೂಮಿನಿಯಂ ಪಾತ್ರೆನ ತಗೊಂಡಿದ್ದೀನಿ. ಅದಾದಮೇಲೆ ನಾವು ತೆಗೆದುಕೊಂಡಿರ್ತಕ್ಕಂತಹ ಮಜ್ಜಿಗೆನ ಫಸ್ಟು ಇದರಲ್ಲಿ ಸೋಸ್ಕೊಳ್ಳೋಣ. ಯಾಕಂದರೆ ಆ ಮಜ್ಜಿಗೆಯಲ್ಲಿ ಒಂಥರ ಮರ್ಗೆನೇ ಇರುತ್ತೆ ನೋಡಿ, ಅದಿದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಆ ಒಂದು ಕಾರಣಕ್ಕೋಸ್ಕರ ನೀಟಾಗಿ ಇದನ್ನು ಸೋಸ್ಕೊಬಿಡೋಣ. ನೀವು ಇವಾಗ ಈ ಸೋಸೋದ್ರಲ್ಲಿ ನೋಡ್ತಾ ಇರ್ಬೋದು, ಇದನ್ನೇ ನಾವು ಮರ್ಗೆನೆ ಅಂತ ಅಂತೀವಿ. ಅದೊಂಥರ ಬೆಂಡು ಬೆಂಡು ಥರ ಇರುತ್ತೆ, ಆ ಒಂದು ಕಾರಣಕ್ಕೋಸ್ಕರ ಅದನ್ನು ಮರ್ಗೆನೆ ಅಂತ ಅಂತ ಅಂತಾರೆ. ಅದಾದಮೇಲೆ ನಾನು ಎತ್ತಿ ಇಟ್ಕೊಂಡಿರ್ತಕ್ಕಂತಹ ಗಂಜಿನೂ ಸಹ ಇದರೊಳಗಡೆನೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಮೊದಲೇ ಹೇಳಿದ್ದೀನಿ ಗಂಜಿ ಬೇಕೇ ಬೇಕು ಅಂತ ಏನಿಲ್ಲ, ಗಂಜಿ ಇಲ್ಲ ಅಂದರೂ ನಡೆಯುತ್ತೆ.
ಇದನ್ನು ನೀವು ಬೇಕಾದರೆ ಮಜ್ಜಿಗೆ ಏನಾದರೂ ಗಟ್ಟಿ ಇತ್ತು ಅಂತಂದರೆ ಅದಕ್ಕೆ ನೀವು ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ, ತೆಳ್ಳಗಾಗುತ್ತೆ. ಆ ರೀತಿ ನೀವೇನು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ಕುದೀತಾ ಕುದೀತಾ ಅದು ಗಟ್ಟಿ ಆಗುತ್ತೆ, ಆ ಒಂದು ಕಾರಣಕ್ಕೋಸ್ಕರ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಅದ್ರ ಮೇಲೆ ನಾವು ಮಜ್ಜಿಗೆ ಹಾಗೆ ಗಂಜಿ ಅಂತ ತೊಗೊಂಡಿದ್ದು ಆ ಒಂದು ಪಾತ್ರೆನ ಅದ್ರ ಮೇಲೆ ಇಟ್ಬಿಟ್ಟು, ಕಡಲೆ ಹಿಟ್ಟು ತಗೊಂಡಿದ್ದು ಅಲ್ವಾ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು, ಆ ಒಂದು ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರನ್ನ ಹಾಕಿ ನೀಟಾಗಿ ಗಂಟುಗಳಿಲ್ದೇ ಇರೋ ರೀತಿ ಮಿಕ್ಸ್ ಮಾಡಿಬಿಟ್ಟು ಆ ಒಂದು ಮಜ್ಜಿಗೆ ಒಳಗಡೆ ಹಾಕಬೇಕು. ಯಾಕಂತಂದರೆ ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಜ್ಜಿಗೆ ಒಂಥರ ತೆಳ್ಳಗಿದ್ದರೆ ಗಟ್ಟಿಯಾಗುತ್ತೆ, ಆ ಒಂದು ಕಾರಣಕ್ಕೋಸ್ಕರ. ಅಲ್ಲದೆ ಟೇಸ್ಟು ಸಹ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್ ಒಂಥರ ಸೂಪರಾಗಿರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಕಡಲೆ ಹಿಟ್ಟನ್ನ ಹಾಕೋಬೋದು. ನೀವು ಬೇಕಾದರೆ ಗಂಜಿ ಇಲ್ಲ ಅಂತ ಅಂದ್ರೂ ನಡೆಯುತ್ತೆ. ಕಡಲೆ ಹಿಟ್ಟು ಮಾತ್ರ ಒಂದು ಎರಡು ಟೇಬಲ್ ಸ್ಪೂನಷ್ಟನ್ನು ಈ ರೀತಿ ಗಂಟುಗಳು ಇಲ್ಲದೇ ಇರೋ ರೀತಿ ಮಿಕ್ಸ್ ಮಾಡಿಬಿಟ್ಟು ಆ ಒಂದು majjige sambarಗೆ ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಖಂಡಿತವಾಗ್ಲೂ ನೀವು ಒಂದು ಸತಿ ಟ್ರೈ ಮಾಡಿ. ಅದಾದಮೇಲೆ ನೀವು ಸ್ಟವ್ ಆನ್ ಮಾಡಾದಮೇಲೆ ನೀವು ಮಜ್ಜಿಗೆನೇ ಸುಮ್ಮನೆ ಬಿಡೋ ಹಾಗಿಲ್ಲ, ಅದನ್ನು ನೀವೊಂದು ಸೌಟನ್ನ ತಗೊಂಡು ತಿರುವುತ್ತಾ ಇರಬೇಕು. ಇಲ್ಲ ಅಂತಂದರೆ ಮಜ್ಜಿಗೆನೂ ಸಹ ಒಡೆದು ಒಡ್ಕೊಳ್ಳುತ್ತಂತೆ. ಅಂತಂದರೆ ಈಗ ನಾವು ಹಾಲೆಲ್ಲ ಕೆಟ್ಟೋದಕ್ಕೆ ಯಾವ ರೀತಿ ಒಡ್ಕೊಳ್ಳುತ್ತೆ ಅದೇ ರೀತಿ ಈ ಮಜ್ಜಿಗೆನ ಬಿಸಿ ಮಾಡುವಾಗ ಕೈ ತಿರುವುದನ್ನ ಏನಾದರೂ ಬಿಟ್ಟರೆ ಅದು ಸಹ ಒಡ್ಕೊಳ್ಳುತ್ತಂತೆ ಅಂತ ಹೇಳ್ತಾರೆ. ನನಗೆ ಯಾವಾಗಲೂ ಅನುಭವ ಆಗಿಲ್ಲ, ಯಾಕಂದರೆ ನಾನು ಯಾವಾಗಲೂ ಸಹ ತಿರುಗಿಸ್ತಾ ಇರ್ತೀನಿ, ಆ ಒಂದು ಕಾರಣಕ್ಕೋಸ್ಕರ. ನಿಜವಾಗ್ಲೂ ಮಜ್ಜಿಗೆ ಒಡೆಯುತ್ತೆ ಬಿಸಿ ಮಾಡಿದಾಗ. ಇದು ಒಂದು ಸತಿ ಕುದ್ರೆ ಸಾಕು, ಕುದ್ದಿ ಒಂದು ಸತಿ ಕುದಿ ಬಂದರೆ ಅದಾದಮೇಲೆ ಅದು ಮಜ್ಜಿಗೆ ಒಡ್ಕೊಳ್ಳಲ್ಲ. ನೀವು ಮತ್ತೆ ಈಗ ಇವತ್ತು majjige sambar ಮಾಡಿರ್ತೀರ, ಮತ್ತು ನಾಳೆನೂ ಅದು ಕುದಿಯೋ ತನಕ ಕೈ ತಿರುಗಿಸ್ಬೇಕಂತಂದರೆ ಖಂಡಿತವಾಗ್ಲೂ ಇಲ್ಲ. ಇದು ಒಂದು ಸತಿ ಸಾಂಬಾರು ಪ್ರಿಪೇರ್ ಆದಮೇಲೆ ಅದು ಯಾವುದೇ ಕಾರಣಕ್ಕೂ ಒಡೆಯೋಲ್ಲ. ನೋಡಿ, ಈ ರೀತಿ ಸೌಟಲ್ಲಿ ತಿರುಗುತ್ತಾ ಇರಬೇಕು ಅದನ್ನು, ಇಲ್ಲ ಅಂತಂದರೆ ಅದು ಒಡ್ಕೊಳ್ಳುತ್ತೆ, ಆ ಒಂದು ಕಾರಣಕ್ಕೋಸ್ಕರ. ಅದಾದ ಮೇಲೆ ನಾವು ಏನು ಮಸಾಲೆ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಮಿಕ್ಸಿ ಜಾರಲ್ಲಿ, ಆ ಒಂದು ಮಸಾಲೆನೂ ಸಹ ಇದಕ್ಕೆ ಹಾಕಿ ಈ ರೀತಿ ಕೈ ತಿರುಗುತ್ತಾ ಇರಿ. ಯಾವುದೇ ಕಾರಣಕ್ಕೂ ಸಹ ಮಜ್ಜಿಗೆ ತಿರುವುದನ್ನು ಮಾತ್ರ ಬಿಡೋಕೆ ಹೋಗ್ಬೇಡಿ. ಅದಾದಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇದರೊಳಗಡೆನೆ ಹಾಕಿ ತಿರುಗುತ್ತಾ ಇರಿ. ಅದೊಂದು ಕುದಿ ಬರಬೇಕು ನೀಟಾಗಿ, ಅದೊಂದು ಸ್ವಲ್ಪ ಕುದ್ದಾದಮೇಲೆ ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ಎಲ್ಲರೂ ನನಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರ, ನಿಮಗೆಲ್ಲರಿಗೂ ತುಂಬ ಅಂದರೆ ತುಂಬ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು ಇವಾಗ ಈ ರೀತಿ ಕುದಿಯುತ್ತೆ. ಒಂದು ಸತಿ ಈ ರೀತಿ ಕುದ್ದಾದಮೇಲೆ ಸಾಂಬಾರು ಯಾವುದೇ ಕಾರಣಕ್ಕೂ ಒಡ್ಕೊಳ್ಳಲ್ಲ. ತುಂಬ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇದಾದಮೇಲೆ ಇದಕ್ಕೆ ಒಂದು ಒಗ್ಗರಣೆನ ಮಾಡ್ಕೊಳ್ಳೋಣ.
ನಾನಿಲ್ಲಿ ಒಂದು ಚಿಕ್ಕದೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಒಂದು ಎಣ್ಣೆ ಸ್ವಲ್ಪ ಕಾಯ್ದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಜೀರಿಗೆ, ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಅರ್ಧದಷ್ಟು ಈರುಳ್ಳಿ, ಅರ್ಧ ಅಥವಾ ಒಂದು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಬೆಳ್ಳುಳ್ಳಿ, ಇದಕ್ಕೆ ಇಷ್ಟೇ ಒಗ್ಗರಣೆ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸಿ ನಾವೇನು majjige sambar ಮಾ ರೆಡಿಯಾಗಿರುತ್ತಲ್ವ, ಕುದೀತಾ ಇರುತ್ತಲ್ವ, ಆ ಒಂದು ಸಾಂಬಾರಿಗೆ ಹಾಕ್ತು ಅಂದರೆ majjige sambar ನಿಜವಾಗ್ಲೂ ತುಂಬ ಅಂದರೆ ತುಂಬ ಅದ್ಭುತವಾಗಿರುತ್ತೆ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.